ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಶ್ರೀ ಗಜವದನ ಗಿರಿಜಾನಂದನ.
ಆ ಆ ಆ ಆ ಆ ಮಾನಿಟರ್ ಬೇಕು, ಮಾನಿಟರ್ ಬೇಕು. ಆ ಇದು ಒಂಚೂರು ಬೇಕು. ಆ ಆ ಒಂಚೂರು ಬೇಕು, ಸ್ವಲ್ಪ ಕೊಡಿ ವಾಲ್ಯೂಮ್, ಮಾನಿಟರ್.
ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮವರು ಫೌಂಡೇಶನ್ ಮತ್ತು ಮಹಿಳಾ ಅಭಿವೃದ್ಧಿ ಸೇವಾ ಸಂಸ್ಥೆ ಬೆಳಗಾವಿ ಆಯೋಜಿಸಿರುವ ಈ ರಂಗ ಸಂಭ್ರಮದ ರಂಗ ಸಂಗೀತ ಕಾರ್ಯಕ್ರಮಕ್ಕೆ ಬಿ ಜಯಶ್ರೀ ಮತ್ತು ತಂಡದವರಿಂದ ಮತ್ತೊಮ್ಮೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಯಾವುದೇ ಕಾರ್ಯಕ್ರಮ ಆಗಲಿ, ಮೊದಲು ಆ ವಿಘ್ನ ನಿವಾರಕನನ್ನು ಪ್ರಾರ್ಥಿಸಿ ಎಲ್ಲವೂ ಸುಗಮವಾಗಿ ಸುಸೂತ್ರವಾಗಿ ಕಾರ್ಯಕ್ರಮ ನಡೆಯಲಿ ಎಂದು ಪ್ರಾರ್ಥಿಸುವುದೇ ಒಂದು ವಾಡಿಕೆ. ಹಾಗೆಯೇ ಲಕ್ಷಾಪತಿ ರಾಜನ ಕಥೆ ನಾಟಕದ ಈ ಗಣೇಶನ ಪ್ರಾರ್ಥನೆಯೊಂದಿಗೆ ಇವತ್ತಿನ ರಂಗಸಂಗೀತ ಕಾರ್ಯಕ್ರಮ ನಿಮಗಾಗಿ.
ನಮಸ್ಕಾರ. ನಮ್ಮದು ರಂಗ ಸಂಗೀತವೂ ಹೌದು, ರಂಗಗೀತೆಯೂ ಹೌದು.
ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ.
ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ.
ಸದಾ ಶಿವನ ಮಗ ಕಂಟಕ ಹರಣಗೆ ಕೈಯ ಮುಗಿವೆ ನಿನಗ, ಶಿವ ಶಿವ ಕೈಯ ಮುಗಿವೆ ನಿನಗ.
ಸದಾ ಶಿವನ ಮಗ ಕಂಟಕ ಹರಣದ ಕೈಯ ಮುಗಿವೆ ನಿನಗ, ಶಿವ ಶಿವ ಕೈಯ ಮುಗಿವೆ ನಿನಗ. ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ. ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ.
ದೈವದ ಎದುರಿಗೆ, ದೈವದ ಎದುರಿಗೆ ಯಾರಿಗೆ ಯಾರೋ ನೀನೇ ದೈವ ನಮಗ.
ದೈವದ ಎದುರಿಗೆ ಯಾರಿಗೆ ಯಾರೋ ನೀನೇ ದೈವ ನಮಗ.
ಎದ್ದು ಬಿದ್ದಲ್ಲಿ ತೊಡೆಗಳ ಚಾಚುತ್ತ ಕಾಯಬೇಕು ನಮಗ. ಶಿವ ಶಿವ. ಕಾಯಬೇಕು ನಮಗ. ಎದ್ದು ಬಿದ್ದಲ್ಲಿ ತೊಡೆಗಳ ಚಾಚುತ ಕಾಯಬೇಕು ನಮಗ, ಶಿವ ಶಿವ ಕಾಯಬೇಕು ನಮಗ.
ಎದ್ದು ಬಿದ್ದಲ್ಲಿ ತೊಡೆಗಳ ಚಾಚುತ ಕಾಯಬೇಕು ನಮಗ, ಶಿವ ಶಿವ ಕಾಯಬೇಕು ನಮಗ.
ತಿಳಿದ ಮಂದಿ ಕುಂತಿರಿ ಕಿಕ್ಕಿರಿದ ಕಥಿ ಕೇಳುವುದಕ್ಕ.
ತಿಳಿದ ಮಂದಿ ಕುಂತಿರಿ ಕಿಕ್ಕಿರಿದ ಕಥಿ ಕೇಳುವುದಕ್ಕ.
ಸುಣ್ಣ ಬೆಣ್ಣಿಯ ಗುರುತ ತಿಳಿದ ನೀವು ಬೆಣ್ಣಿ ಹೀರಬೇಕ, ಸ್ವಾಮಿ ಬೆಣ್ಣಿ ಹೀರಬೇಕ.
ಆ ಸುಣ್ಣ ಬೆಳ್ಳಿಯ ಗುರುತ ತಿಳಿದ ನೀವು ಬೆಣ್ಣಿ ಹೀರಬೇಕಾ, ಸ್ವಾಮಿ ಬೆಣ್ಣಿ ಹೀರಬೇಕಾ. ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ. ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ.
ಶ್ರೀ ಗಣರಾಯ ಶ್ರೀ ಗಣರಾಯ ಶ್ರೀ ಗಣರಾಯ
ಶರಣು ಶರಣು. ಶರಣು ಶರಣು. ಶರಣು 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 ಶರಣು
ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು. ಶರಣು ಶರಣಾರ್ಥಿ.
ಮುದೇನೂರು ಸಂಗಣ್ಣನವರ ಕಥೆಗಳ ಸಂಗ್ರಹದಿಂದ ಎಚ್ ಎಸ್ ನಾಗರಾಜ್ ಅವರ ರಂಗರೂಪದಿಂದ ಮಾಡಿದಂಥ ನಾಟಕ ಲಕ್ಷಾಪತಿ ರಾಜನ ಕತೆ. ಇದು ಜನಪದ ಪ್ರಕಾರವಾದ ಜೋಗೇರ ಆಟದ ಒಂದು ಶೈಲಿಯನ್ನು ಇಟ್ಕೊಂಡು ಬಿ ಜಯಶ್ರೀ ಅವರು ನಿರ್ದೇಶಿಸಿದ್ರು. ಆಗಿನ ಕಾಲದಲ್ಲಿ ರಾಷ್ಟ್ರೀಯ ಒಂದು ನಾಟಕ ಸ್ಪರ್ಧೆಗಳಾಗ್ತಿತ್ತು. ಹವ್ಯಾಸಿ ತಂಡಗಳು ಅಥವಾ ಪ್ರೊಫೆಷನಲ್ ಥಿಯೇಟರ್ ಗ್ರೂಪ್ಸ್ ಕರೆಸಿ ಸ್ಪರ್ಧೆಗಳಾಗ್ತಿದ್ದಾಗ ಕರ್ನಾಟಕದ ಅಂದ್ರೆ ಕನ್ನಡದ ನಾಟಕಕ್ಕೆ ಪ್ರಥಮ ಸ್ಥಾನ ಗಳಿಸಿದ್ದಲ್ಲದೆ ಈಜಿಪ್ಟ್, ಕೈರೋ ಅಂತ ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸ್ಗಾಗ್ಲಿ ಅಥವಾ ಬೇರೆ ದೇಶದ ಕಾರ್ಯಕ್ರಮಗಳಲ್ಲಿ ಕನ್ನಡ ನಾಟಕ ಪ್ರದರ್ಶಿಸಿರುವಂತ ಒಂದೇ ಒಂದು ನಾಟಕ ಅಂದ್ರೆ ಲಕ್ಷಾಪತಿ ರಾಜನ ಕಥೆ. ಅದು ಬಿ ಜಯಶ್ರೀ ಅವರ ನಿರ್ದೇಶನದಲ್ಲಿ ಆದಂತ ಸ್ಪಂದನ ತಂಡದ ನಾಟಕ ಅನ್ನೋದಕ್ಕೆ ಹೆಮ್ಮೆ ಆಗುತ್ತೆ. ಮುಂದಿನ ಒಂದು ರಂಗ ಗೀತೆ ನಿಮಗಾಗಿ. ದಾಸರೆಂದರೆ ಪುರಂದರ ದಾಸರಯ್ಯ ಅನ್ನುತ್ತಾರಲ್ಲ, ಪುರಂದರ ದಾಸರ ದೇವರ ನಾಮಗಳನ್ನೆಲ್ಲ ಆಧರಿಸಿ ದಾಸ ಸಾಹಿತ್ಯವನ್ನ ಹೀಗೂ ವಿಭಿನ್ನ ರೀತಿಯಲ್ಲಿ ಎಲ್ಲರ ಮನಮುಟ್ಟುವಂತೆ ಒಂದು ರಂಗ ಪ್ರಯೋಗಗಳಲ್ಲಿ ಬಳಸಬಹುದು ಎಂದು ಬಿ ವಿ ಕಾರಂತರು ಸತ್ತವರ ನೆರಳು ನಾಟಕದಲ್ಲಿ ವಿಭಿನ್ನ ಶೈಲಿಯಲ್ಲಿ ಎಲ್ಲರಿಗೂ ಮನಮುಟ್ಟುವಂತೆ ಮಾಡಿದ್ದಾರೆ. ಸತ್ತವರ ನೆರಳು ನಾಟಕದ ಮುಂದಿನ ಹಾಡು ನಿಮಗಾಗಿ.
ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭತಾರೆ, ಇಂದಿನ ಯೋಗ ಶುಭಯೋಗ, ಇಂದಿನ ಕರಣ ಶುಭಕರಣ, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭತಾರೆ, ಇಂದಿನ ಯೋಗ ಶುಭಯೋಗ, ಇಂದಿನ ಕರಣ ಶುಭಕರಣ, ಇಂದು ಪುರಂದರ ವಿಠಲರಾಯನ ಪಡಿದ ದಿನವೇ, ಇಂದು ಪುರಂದರ ವಿಠಲರಾಯನ
ಮಾಡಿದ ದಿನವೇ,
ಮಾಡಿದ ದಿನವೇ ಶುಭ ದಿನವು, ಶುಭ ದಿನವು, ಶುಭ ದಿನವು. ಗೋವಿಂದ ವಿಠಲ ಹರಿ ಹರಿ ವಿಠಲ, ಗೋವಿಂದ ವಿಠಲ ಹರಿ ಹರಿ ವಿಠಲ, ಗೋವಿಂದ ವಿಠಲ ಹರಿ ಹರಿ ವಿಠಲ, ಗೋವಿಂದ ವಿಠಲ
ಹರಿ ಹರಿ ವಿಠಲ,
ಗೋವಿಂದ ವಿಠಲ ಹರಿ ಹರಿ ವಿಠಲ,
ಗೋವಿಂದ ವಿಠಲ ಹರಿ ಹರಿ ವಿಠಲ,
ಗೋವಿಂದ ವಿಠಲ ಹರಿ ಹರಿ ವಿಠಲ,
ಗೋವಿಂದ ವಿಠಲ ಹರಿ ಹರಿ ವಿಠಲ,
ವಿಠಲ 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 ವಿಠಲ
ಪುರಂದರ ವಿಠಲ ಎನಗೂ ಆಣೆ ರಂಗ ನಿನಗೂ ಆಣೆ ಹೊರಂಗ
ಎನಗೂ ಆಣೆ ರಂಗ ನಿನಗೂ ಆಣೆ,
ರಂಗ ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ ರಂಗ,
ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ,
ಹೊರಂಗ
ಎನಗೂ ಆಣೆ
ರಂಗ ನಿನಗೂ ಆಣೆ, ಎನಗೂ ಆಣೆ ರಂಗ ನಿನಗೂ ಆಣೆ.
ಹೊರಂಗ
ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ನನಗೆ ಆಣೆ ರಂಗ,
ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ನನಗೆ ಆಣೆ, ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ನನಗೆ ಆಣೆ,
ರಂಗ
ರಂಗ ಎನ್ನ ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ ಹೊರಂಗ,
ಎನ್ನ ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ, ಎನಗೂ ಆಣೆ ರಂಗ ನಿನಗೂ ಆಣೆ,
ರಂಗ
ಹೊರಂಗ
ಎನಗೂ ಆಣೆ ರಂಗ ನಿನಗೂ ಆಣೆ.
ಹರಿನಿನಾಶ್ರಯ ಮಾಡದಿದ್ದರೆ ನನಗೆ ಆಣೆ ರಂಗ,
ಹರಿನಿನಾಶ್ರಯ ಮಾಡದಿದ್ದರೆ ನನಗೆ ಆಣೆ, ಹರಿನಿನಾಶ್ರಯ ಮಾಡದಿದ್ದರೆ ನನಗೆ ಆಣೆ,
ರಂಗ
ಪುರಂದರ ವಿಠಲ ನೊಲಿಯದಿದ್ದರೆ ನನಗೆ ಆಣೆ ಹೊರಂಗ,
ಪುರಂದರ ವಿಠಲ ಒಲಿಯದಿದ್ದರೆ ನನಗೆ ಆಣೆ,
ರಂಗ ಎನಗೂ ಆಣೆ ರಂಗ ನಿನಗೂ ಆಣೆ, ರಂಗ
ಎನಗೂ ಆಣೆ ರಂಗ ನಿನಗೂ ಆಣೆ,
ರಂಗ ಎನಗೂ ಆಣೆ
ರಂಗ ನಿನಗೂ ಆಣೆ ರಂಗ ಎನಗೂ ಆಣೆ, ರಂಗ ನಿನಗೂ ಆಣೆ, ರಂಗ ಎನಗೂ ಆಣೆ, ರಂಗ ನಿನಗೂ ಆಣೆ.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.